ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬಾ ದಿನ ಆಯಿತು ನಾನು ವೀಡಿಯೋ ಮಾಡಿ, almost one month or one month ಮೇಲೆ ಆಗಿದೆ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿ. Sorry for that. Videos edit ಮಾಡಿ ಅಪ್ಲೋಡ್ ಮಾಡಬೇಕು ಅಂತ ರೆಕಾರ್ಡ್ ಮಾಡ್ಕೊತಿದ್ದೆ, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಷ್ಟು ಇಂಟ್ರೆಸ್ಟ್ ಕೂಡ ಬರ್ತಿರಲಿಲ್ಲ. ಈ ವಿಡಿಯೋಸ್ ಬಂದು ಫುಲ್ ಕಂಟಿನ್ಯೂಸ್ ವೀಡಿಯೋಸ್ ಆಗಿರಲ್ಲ, ಮಧ್ಯ ಮಧ್ಯದಲ್ಲಿ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಸ್ವಲ್ಪ ದಿನದಿಂದ. ಆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನನಗೆ ಇಲ್ಲಿ ಬ್ಯಾಂಗ್ಳೂರಲ್ಲಿ ಇದ್ದು ಇದ್ದು ಬೇಜಾರಾಗಿತ್ತು ಅಂಥೇಳಿ ನಾನು ನನ್ನ ತಂಗಿ ಇಬ್ಬರು ನಮ್ಮ ಮಾವ ಮನೆಗೆ ಅಂತ ಹೋಗಿದ್ವಿ ಮೈಸೂರಿಗೆ. ಒಂದು ಫೈವ್ ಡೇಸ್ ಅಲ್ಲೇ ಇದ್ವಿ, ತುಂಬಾ ಚೆನ್ನಾಗಿತ್ತು. ಟೈಮ್ ಹೆಂಗೆ ಹೋಗ್ತಿತ್ತು ಅಂತಲೇ ಗೊತ್ತಿರಲಿಲ್ಲ, ಫೈವ್ ಡೇಸ್ ಹೆಂಗೆ ಕಳೀತು ಅಂತಲೇ ಗೊತ್ತಿಲ್ಲ ನಿಜವಾಗ್ಲೂ. ಅಲ್ಲಿಗೆ ಹೋದ್ಮೇಲೆ ಒಂದು ಟೂ ಡೇಸ್ ವೀಡಿಯೋಸ್ ಮಾಡಿರಲಿಲ್ಲ, ಆಮೇಲೆ ರೆಕಾರ್ಡ್ ಮಾಡ್ಕೊಂಡಿದ್ದು. ಅವತ್ತು ಬಂದು ನಮ್ಮ ಮಾವನ ಮಕ್ಳನ್ನ ಇಬ್ಬರನ್ನ ಎತ್ತು ತ್ರಿಶು ಇಬ್ಬರೂ ಸ್ಕೂಲಿಂದ ಕರ್ಕೊಂಡು ಬರೋಕ್ಕೆ ಹೋಗಿದ್ವಿ. ಅವರಂತೂ ಫುಲ್ ಖುಷಿ ಖುಷಿಯಿಂದ ಓಡಿ ಬರ್ತಾರೆ ಸ್ಕೂಲಿಂದ ಬರುವಾಗ, ತುಂಬಾ ಚೆನ್ನಾಗಿತ್ತು. ಹೋಗಿ ಕರ್ಕೊಂಡು ಬಂದ್ವಿ. ಆಮೇಲೆ ನೆಕ್ಸ್ಟ್ ಡೇ ನಾವು ಇದು ಮೈಸೂರು ಪ್ಯಾಲೇಸ್ ನೋಡೋಕ್ಕೆ ಅಂತ ಹೋಗಿದ್ವಿ. ನಾನು ಮೈಸೂರಿಗೆ ತುಂಬ ಸರಿ ಹೋಗಿದ್ರು ಪ್ಯಾಲೇಸ್ ಯಾವತ್ತೂ ನೋಡಿರಲಿಲ್ಲ. ಅಂದರೆ ಆಚೆಯಿಂದ ನೋಡ್ತಿದ್ದೆ, ಒಳಗಡೆ ಯಾವತ್ತೂ ಹೋಗಿಲ್ಲ. ಹೋಗಬೇಕು ಅಂತ ಪ್ಲ್ಯಾನ್ ಇದ್ದರೂ ಕೂಡ ಹೋಗೋಕ್ಕಾಗ್ತಿರ್ಲಿಲ್ಲ, ಏನೇ ಏನು ಅಂತ ಗೊತ್ತಿಲ್ಲ. ಬಟ್ ಈ ಸರಿ ಹೋಗಲೇಬೇಕು ಅಂತ ಹೋದ್ವಿ. ಪ್ಯಾಲೇಸಿಗೆ ಹೋಗಿ ಫುಲ್ ಸುತ್ತಾಡಿಕೊಂಡು ಅಂಬಾರಿ ಎಲ್ಲ ನೋಡಿಕೊಂಡು, ನೋಡಿ ಹೆಂಗೆ ಹೋಯ್ತು ಅಂದರೆ ಮಕ್ಳ ಜೊತೆ ಆಟ ಆಡ್ತಿದ್ರೆ ಟೈಮ್ ಹೆಂಗೆ ಹೋಗುತ್ತೆ ಅನ್ನೋದೇ ಗೊತ್ತಿಲ್ಲ. ಫೈವ್ ಡೇಸ್ ಇವರಿಬ್ಬರ ಜೊತೆ ಆಟ ಆಡಿಕೊಂಡು ನಿಜವಾಗ್ಲೂ ನನಗೆ ಬರೋ ದಿವಸ ನಿಜ ಅವರಿಬ್ಬರು ಹೋಗಬೇಡ, ಇನ್ನೂ ಎರಡು ದಿನ ಇರ್ತೀನಿ ಅಂದೆ, ಇನ್ನೂ ಎರಡು ದಿನ ಇರ್ತೀನಿ ಅಂತ ಹೇಳಿದೆ ಅಂತ ಹೇಳ್ಬಿಟ್ಟು ಫುಲ್ಲು ಫೀಲ್ ಮಾಡ್ಕೊತಾಯಿದ್ರು. ಇವನಿದ್ದಾನಲ್ಲ ನನ್ನ ಡಾರ್ಲಿಂಗ್, ಇವನು ತ್ರಿಶು, ಯಪ್ಪಾ ಎಷ್ಟು ತರಲೆ ಮಾಡ್ತಾನೆ ಅಂದರೆ ಯಾರ ಜೊತೆನೂ ಅವ್ನು ಅಷ್ಟು ಬೆರೆಯಲ್ಲ. ಫಸ್ಟು ಯೋಚನೆ ಮಾಡ್ತಾನೆ, ಅವ್ನು ಫ್ರೆಂಡ್ ಮಾಡ್ಕೋಬೇಕು ಅಂದರೂ ಕೂಡ ಯೋಚನೆ ಮಾಡ್ತಾನೆ, ಅಷ್ಟು ಕೇರ್ಫುಲ್ಲಾಗಿ ಫ್ರೆಂಡ್ಸ್ ಮಾಡ್ಕೊತಾನೆ. ನನ್ನ ಜೊತೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರ್ತಾನೆ. ನಾನಂತೂ ತುಂಬಾ ಎಂಜಾಯ್ ಮಾಡಿದೆ. ಈ ನಡುವೆ ಅಂತೂ ನನಗೆ ಒಂಥರ ಸ್ಟ್ರೆಸ್ ಆದಂಗಾಗಿ ಸಿಕ್ಕಾಪಟ್ಟೆ ನಾನು ಕ ಹೆಂಗಿರ್ತಿದ್ದೆ ಅಂದರೆ ಒಬ್ಬಳೇ ಇರಬೇಕು ಅಂತ ಅನ್ಸೋದು, ಆ ರೇಂಜಿಗೆ ಆಗಿಬಿಟ್ಟಿದ್ದೆ. ಬಟ್ ಅಲ್ಲಿಗೆ ಹೋಗಿದ್ದು ಮೈಸೂರಿಗೆ ನನಗೆ ಎಷ್ಟು ಸ್ಟ್ರೆಸ್ ಬಸ್ಟ್ ಆಯಿತು ಅಂದರೆ ನಿಜವಾಗ್ಲೂ ಅವರಿಬ್ಬರ ಜೊತೆ ಅಷ್ಟು ಎಂಜಾಯ್ ಮಾಡಿದ್ದೀನಿ, ಅಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಯಾವಾಗಲೂ ಬಾ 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 ಅಂತ ಕರೆಯೋರು, ನಾನು ಹೋಗ್ತಾನೆ ಇರಲಿಲ್ಲ ಜಾಸ್ತಿ. ಯಾವಾಗನ ಊರಿಗೆ ಹೋದಾಗ ಮಾತ್ರ ಸಿಗ್ತಿದ್ದಿದ್ದು, ಇಲ್ಲ ಏನಾರ ಫಂಕ್ಷನ್ ಇದ್ದಾಗ ಮೀಟ್ ಮಾಡ್ತಿದ್ದಿದ್ದಷ್ಟೇ. ಈ ಸರಿ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ನಾನು ನಿಜವಾಗ್ಲೂ ಎಷ್ಟು ಪೀಸ್ ಆಫ್ ಮೈಂಡ್ ಇತ್ತಂದರೆ ನನಗೆ ಎಷ್ಟು ಹೆಂಗೆ ಟೈಮ್ ಹೋಗ್ತಿದೆ ಅನ್ನೋದು ಗೊತ್ತಿಲ್ಲ. ಆ ರೇಂಜಿಗೆ ಅವರಿಬ್ಬರು ಅಷ್ಟು ಚೆನ್ನಾಗಿ ನನ್ನ ಜೊತೆ ಆಟ ಆಡಿಕೊಂಡು ರೇಗಿಸ್ಕೊಂಡು ಎಷ್ಟು ಕಿರ್ಚಾಡ್ತಿದ್ವಿ ಅಂದರೆ ಮನೇಲಿ. ನಮ್ಮ ಅತ್ತೆ ಅಂತೂ ಫುಲ್ ಖುಷಿಯಾಗಿದ್ರು. ನಮ್ಮ ಅತ್ತೆ ಕೂಡ ನಾನು ವಾಪಸ್ ಬ್ಯಾಂಗ್ಳೂರ್ಗೆ ಹೋಗ್ತೀನಿ ಅಂದರೆ ಬೇಡ, ಇನ್ನೊಂದು ಸ್ವಲ್ಪ ದಿನ ಇರು, ಇನ್ನೊಂದು ಸ್ವಲ್ಪ ದಿನ ಇರು, ಮಕ್ಕಳು ಬೇಜಾರಾಗ್ತಾರೆ, ನೀವು ಹೋದ್ಮೇಲೆ ನನಗೆ ಬೇಜಾರಾಗುತ್ತೆ, ಇರು ಇರು ಅಂತ ಅಷ್ಟು ಟಾರ್ಚರ್ ಕೊಡ್ತಿದ್ರು. ಲಾಸ್ಟ್ ಡೇ ಇದು ಬೋಟಿಂಗ್ ಅಂತ ಹೋಗಿದ್ವಿ ಕಾರಂಜಿ ಲೇಕ್ಗೆ. ಅದು ಸನ್ಸೆಟ್ ಆಗೋ ಟೈಮಲ್ಲಿ ಹೋಗಿದ್ದಿದ್ದು, ಸಖತ್ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು ಒಂಥರ ಮೈಸೂರು ಫೈವ್ ಡೇಸ್ ಟ್ರಿಪ್. ಇದು ಮತ್ತೆ ಟ್ಯೂಸ್ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅವತ್ತು ಬಂದು ಸಂಕಷ್ಟಹರ ಚತುರ್ಥಿ ಇತ್ತು. ಅದು ಟ್ಯೂಸ್ಡೇ ಬಂದಿದ್ದರಿಂದ ಅದನ್ನು ಅಂಗಾರಕ ಚತುರ್ಥಿ ಅಂತ ಕೂಡ ಹೇಳ್ತಾರೆ. ಅವತ್ತು ಮಮ್ಮಿ ಉಪವಾಸ ಇದ್ದರೆ ತುಂಬ ಒಳ್ಳೆಯದು ಅಂತೆಲ್ಲ ಹೇಳಿದರು. ಸೊ ನಾನು ನನ್ನ ತಂಗಿ ಇಬ್ಬರು ಕೂಡ ಉಪವಾಸ ಇದ್ವಿ. ಬೆಳಗ್ಗೆನೇ ಸಿಕ್ಸ್ ತರ್ಟಿಗೆ ಎದ್ದು ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಮಮ್ಮಿ ಪಾಪ ಇಬ್ಬರೇ ಅಲ್ವಾ ಬ್ರೇಕ್ಫಾಸ್ಟಿಗೆ, ಅವರಿಬ್ಬರಿಗೆ ಅಂದ್ಬಿಟ್ಟು ಸ್ವಲ್ಪ ಉಪ್ಪಿಟ್ಟೆಲ್ಲ ಮಾಡಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೆ. ಯಾವಾಗಲೂ ಅಷ್ಟೇ ಪಪ್ಪ ಬೇಗ ಎದ್ದಾಗ ಭಕ್ತಿ ಚಾನಲ್ ಹಾಕ್ಬಿಡ್ತಾರೆ. ಅದರಲ್ಲಿ ದೇವ್ರದ್ದು ಮತ್ತು ತಿರುಪತಿ ದೇವಸ್ಥಾನದ್ದೆಲ್ಲ ಲೈವ್ ಬರ್ತಾನೆ ಇರುತ್ತೆ. ಸೊ ಅದನ್ನ ನೋಡ್ತಾ ಪಪ್ಪ ಕೂತಿರ್ತಾರೆ, ನಾವು ನಮ್ಮ ಕೆಲಸ ಮಾಡ್ಕೊತಾ ಇರ್ತೀವಿ. ನಾನಿಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಉಪ್ಪಿಟ್ಟೆಲ್ಲ ರೆಡಿ ಮಾಡ್ಕೊಳ್ಳುವಾಗ ನನ್ನ ತಂಗಿ ಕೂಡ ಎಲ್ಲ ಕಸ ಎಲ್ಲ ಗುಡಿಸಿ ಮನೆ ಒರೆಸ್ಕೊಳ್ಳೋಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ಲು. ಬೇಗ ಬೇಗ ರೆಡಿ ಮಾಡಿಟ್ಟು ನಾನು ನೆಕ್ಸ್ಟ್ ಕಿಚನೆಲ್ಲ ಹಂಗೆ ಕ್ಲೀನ್ ಮಾಡ್ಕೊತಾ ಇದ್ದೆ. ಮತ್ತು ನನಗೆ ಕಮೆಂಟ್ ಮಾಡಿ ಟ್ಯೂಸ್ಡೇ ಯಾರೆಲ್ಲ ಉಪವಾಸ ಇದ್ರಿ ಮತ್ತು ಯಾವ ಥರ ವ್ರತನ ಆಚರಣೆ ಮಾಡ್ತೀರಿ ಅಂತ. ನನಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್ ನಮ್ಮ ಮಮ್ಮಿ ಹೇಳ್ಕೊಟ್ಟಾಗೆ ನಾನು ಮಾಡಿದೆ. ಅದೊಂದು ಖುಷಿ ಇದೆ, ತೃಪ್ತಿನೂ ಇದೆ ಉಪವಾಸ ಇದ್ದಿದ್ದು. ನೆಕ್ಸ್ಟ್ ಇಲ್ಲಿ ಹೊಸ್ಲೆಲ್ಲ ಒರೆಸ್ಕೊಂಡು ನೀಟಾಗಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ಹೊಸ್ಲು ತುಂಬ ರಂಗೋಲಿ ಎಲ್ಲ ಬಿಟ್ಟು ತುಂಬಾ ಚೆನ್ನಾಗಿ ಕಾಣುತ್ತೆ. ಹೊಸ್ಲು ತುಂಬ ರಂಗೋಲಿ ಎಲ್ಲ ಬಿಡೋದು ಅಂದರೆ ನನಗೂ ಕೂಡ ತುಂಬ ಇಷ್ಟ. ಡೈಲಿ ನನ್ನ ತಂಗಿ ಹಾಕ್ತಿರ್ತಾಳೆ, ಇವತ್ತು ನಾನೇ ಹಾಕ್ತೀನಿ, ಬರೀ ಕಸ ಗುಡಿಸು ಸಾಕು ನೀನು ಅಂತ ಹೇಳಿ ಅವತ್ತು ದೇವ್ರ ಮನೆ ಬಾಗಿಲು ಹೊಸ್ಲಿಗೆ ಮತ್ತು ಮೇನ್ ಡೋರಿಗೆಲ್ಲ ನಾನೇ ರಂಗೋಲಿ ಬಿಟ್ಟೆ. ನನಗೆ ಆ ಥರ ರಂಗೋಲಿ ಬಿಡೋದು ಆ ಥರದ್ದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಮ್ಮ ಚುಮ್ಮಿ ಅಂತೂ ನೋಡಿ ಅಲ್ಲಿ ಹೆಂಗೆ ಮಲ್ಕೊಂಡಿದ್ದಾಳೆ ಅಂತ. ನಾವು ಆಚೆ ಕೂತ್ಕೊಂಡು ರಂಗೋಲಿ ಬಿಡ್ತಿದ್ರೆ ಅವಳು ಒಳಗಡೆ ಹೊಸ್ಲತ್ರ ಕೂತ್ಕೊಂಡಿರ್ತಾಳೆ, ಯಾವಾಗಲೂ ಎಲ್ಲ ಮಲ್ಕೊಂಡಿರ್ತಾಳೆ. ನಮ್ಮ ಮನೇಲಿ ಸಿಕ್ಸ್ ಸಿಕ್ಸ್ ತರ್ಟಿಗೆಲ್ಲ ಎಲ್ಲರೂ ಎದ್ದು ಈ ರೇಂಜಿಗೆಲ್ಲ ಪ್ರಿಪ್ರೇಷನ್ ಮಾಡ್ತಿದ್ದೀವಿ ಅಂದರೆ ಅವಳಿಗೆ ಫುಲ್ಲು ಆಗಲೇ ಶುರುವಾಗಿರುತ್ತೆ ಪುಕ್ಕ ಪುಕ್ಕ ಅಂತ. ಎಲ್ಲಿ ಬಿಟ್ಟೋಗ್ತಾರೆ ಇವತ್ತು ನನ್ನ, ಒಬ್ಳನ್ನ ಬಿಟ್ಟು ಹೋಗ್ಬಿಡ್ತಾರಲ್ಲ ಇವತ್ತು, ಎಲ್ಲಿಗೆ ಹೋಗ್ತಾರೆ ಎಲ್ಲಿಗೆ ಹೋಗ್ತಾರೆ ಅಂತ, ನನ್ನ ಕರ್ಕೊಂಡು ಹೋಗ್ತಾರಾ ಇಲ್ವಾ ಅಂತ ಅಂದ್ಕೊಂಡು ಯೋಚನೆ ಮಾಡ್ಕೊಂಡು ಆಲ್ರೆಡಿ ಫೀಲಿಂಗಲ್ಲಿ ಕೂತಿರ್ತಾಳೆ. ರಂಗೋಲಿ ಎಲ್ಲ ಬಿಟ್ಟು ನಾನು ಬಂದು ಫ್ರೆಶ್ ಅಪ್ ಆಗಿ ಜಸ್ಟ್ ಸ್ಕಿನ್ ಕೇರ್ ಮಾಡ್ಕೊತಿದ್ದೆ ಅಷ್ಟೇ. ನಮ್ಮ ಮಮ್ಮಿ ಪಪ್ಪನ ಹತ್ರ ಮಾತಾಡ್ಕೊಂಡು ಏನೇನೋ ಕೇಳಿಕೊಂಡು ಓಡಾಡ್ತಾಯಿದ್ರು. ಪೂಜೆಗೆ ಗರಿಕೆ ಬೇಕು, ಆಮೇಲೆ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಬೇಕಿತ್ತು ಮನೆಗೆ ಅಂತೇಳಿ ಪಪ್ಪ ಹೋಗಿ ಹಾಲು ಮೊಸರು ವೆಜಿಟೇಬಲ್ಸು ಗರಿಕೆ ಎಲ್ಲ ತೊಗೊಂಡು ಬಂದರು. ಒದ್ದೆ ಟವಲ್ ಕಟ್ಕೊಂಡು ದೇವ್ರ ಮನೆಗೆ ಹೋದರೆ ಮಮ್ಮಿ ಹತ್ರ ಬೈಸ್ಕೋಬೇಕಾಗತ್ತೆ ಸರಿಯಾಗಿ ಬೆಳಗ್ಗೆ ಬೆಳಗ್ಗೆ, ಅದು ಯಾರಿಗೆ ಬೇಕು ಬೈಸ್ಕೊಳ್ಳೋದು ಅಂತಂದ್ಬಿಟ್ಟು ನೀಟಾಗಿ ಕೂದಲೆಲ್ಲ ಒರೆಸಿ ಹಂಗೆ ಕ್ಲಿಪ್ ಹಾಕ್ಕೊಂಡು ಅಡುಗೆ ಮನೆಗೆ ಹೋಗಿ ಪೂಜೆಗೆ ನೈವೇದ್ಯ ಬೇಕು ಅಂತೇಳಿ ರವೆ ಹಾಕ್ಕೊಂಡು ಒಂದು ಸ್ವಲ್ಪ ನೈವೇದ್ಯ ರೆಡಿ ಮಾಡ್ಕೊತಾ ಇದ್ದೆ. ಪಟ ಪಟ ಅಂತ ಅದನ್ನು ರೆಡಿ ಮಾಡಿಟ್ಟು ನೆಕ್ಸ್ಟ್ ಹೋಗಿದ್ದು ನಾನು ದೇವ್ರ ಮನೆ ಕಡೆಗೆ. ಯಾರ್ಯಾರು ಈ ವ್ರತನ ಯಾವ ಥರ ಮಾಡ್ತೀರಾ, ಯಾವ್ಯಾವ ಥರ ಮಾಡ್ತೀರಾ ಅಂತ ನನಗೂ ತಿಳಿಸಿ. ನನಗೆ ನಮ್ಮ ಮಮ್ಮಿ ಹೇಗೆ ಹೇಳ್ಕೊಟ್ಟಿದ್ರು ಆ ಥರ ನಾನು ಮಾಡ್ತಿದ್ದೆ ಅಷ್ಟೇ. ಅದನ್ನು ನೆಕ್ಸ್ಟ್ ತೋರಿಸ್ತೀನಿ ನಾನು ಯಾವ ಥರ ಮಾಡಿದೆ ಅಂತ. ನೀವೆಲ್ಲ ಯಾವ ಥರ ಉಪವಾಸ ಮಾಡಿದ್ರಿ, ಯಾವ ಥರ ವ್ರತ ಮಾಡಿದ್ರಿ ಅಂತ ತಿಳಿಸಿ, ನನಗೂ ಗೊತ್ತಾಗುತ್ತೆ ಯಾವ ಥರ ಮಾಡ್ತಾರೆ ಅಂತ. ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ನಮ್ಮ ಮಮ್ಮಿ ನಮ್ಮ ಆಂಟಿ ಹೇಳ್ಕೊಡ್ತಾರೆ ಯಾವಾಗ್ಲೂ. ಏನಾದರೂ ಒಂದು ಪೂಜೆ ಇದ್ದರೆ ಇಲ್ಲ ಏನಾದರೂ ಒಂದು ವ್ರತ ಇದ್ದರೆ ಹೇಳ್ಕೊಡ್ತಾರೆ, ನಾನು ಆ ಥರ ಮಾಡ್ತೀನಿ ಅಷ್ಟೇ. ಫಸ್ಟು ಕಳಶ ಎಲ್ಲ ತೊಳ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಇಟ್ಕೊಂಡು ನೀರೊಳಗಡೆಗೆ ಅರಿಶಿನ ಕುಂಕುಮ ಒಂದೊಂದು ರೂಪಾಯಿದು ಮೂರು ಕಾಯಿನು, ಮೂರು ಲವಂಗ, ಮೂರು ಏಲಕ್ಕಿ ಹಾಕಿ ನೆಕ್ಸ್ಟ್ ಎಲೆ ಎಲ್ಲ ಇಟ್ಕೊಂಡು ರೆಡಿ ಮಾಡಿಕೊಂಡೆ. ನೆಕ್ಸ್ಟ್ ಅದ್ರ ಮೇಲೆ ಒಂದು ತೆಂಗಿನಕಾಯಿ ಇಟ್ಕೊಂಡು ನಾವೇನು ಕಳಶ ಇಡೋಕ್ಕೆ ರೆಡಿ ಮಾಡ್ಕೊಂಡಿರ್ತೀವಿ ಬಟ್ಲು ಅಥವಾ ಪ್ಲೇಟು ಅಕ್ಕಿ ಹಾಕಿ ಅದ್ರ ಮೇಲೆ ಕಳಶ ಇಟ್ಟು, ನೆಕ್ಸ್ಟ್ ಇಲ್ಲಿ ನಮ್ಮ ಮನೇಲಿ ಒಂದು ಪುಟಾಣಿ ಗಣಪತಿ ಇದೆ ವಿಗ್ರಹ, ಅದನ್ನು ಒಂದು ಹೊಸ ಬಟ್ಲಲ್ಲಿ, ಹೊಸದು ಅಂದರೆ ನೀವು ದೇವರಿಗೆ ಅಂತ ಇಟ್ಕೊಂಡಿರ್ತೀರಲ್ಲ ಸಪ್ರೇಟಾಗಿ, ಆ ಬಟ್ಲಲ್ಲಿ ಒಂದು ಹಿಡಿಯಷ್ಟು ಅಕ್ಕಿ ಹಾಕಿ ನಾನು ಗಣಪತಿ ಇಟ್ಟು ಗರಿಕೆ ಇಟ್ಟು ಹೂವು ಎಲ್ಲ ಇಟ್ಟು ಅಲಂಕಾರ ಮಾಡಿಕೊಂಡೆ.
ದೇವ್ರ ಮನೆ ಬಾಗಿಲಿಗೂ ಕೂಡ ಆಲ್ರೆಡಿ ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹೂವು ಎಲ್ಲ ಮುಡಿಸಿ ಫೋಟೋಗೆ ಮತ್ತು ಕಳಶಕ್ಕೆ ಗಣಪತಿಗೆಲ್ಲ ದೀಪ ಹಚ್ಚಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಬೇಗ ಬೇಗ ಪೂಜೆ ಕೂಡ ಮುಗಿಸ್ದೆ. ಆಮೇಲೆ ನೂರ ಎಂಟು ಸತಿ ಗಣಪತಿ ಸ್ತೋತ್ರನ ಹೇಳಿ ಕಂಪ್ಲೀಟ್ ಮಾಡಿ ನೆಕ್ಸ್ಟು ಮಂಗಳಾರತಿ ಕೂಡ ಮಾಡಿ ಒಂದು ಸ್ವಲ್ಪ ಹೊತ್ತಲ್ಲೇ ದೇವ್ರ ಮನೇಲಿ ಕೂತ್ಕೊಂಡು ಆಮೇಲೆ ನನ್ನ ಪೂಜೆನ ಕಂಪ್ಲೀಟ್. ನೈಟ್ ಆಲ್ಮೋಸ್ಟ್ ಟೆನ್ ಓ ಕ್ಲಾಕ್ವರೆಗೂ ನಾವು ಏನೂ ತಿಂದಿಲ್ಲ, ನಾನು ನನ್ನ ತಂಗಿ ಇಬ್ಬರು. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೇಲೇ ಇದ್ವಿ. ಆಮೇಲೆ ಹೊಟ್ಟೆ ಹಸಿದ್ರೆ ಬೇಕಾದರೆ ಹಣ್ಣು ಇಲ್ಲಾಂದರೆ ಹಾಲು ಏನಾದ್ರು ತೊಗೋಬೋದು ಅಂತ ಮಮ್ಮಿ ಹೇಳಿದರು. ಒಂದೊಂದು ಬಾಳೆಹಣ್ಣು ತಿಂದಿದ್ವಿ ಅಷ್ಟೇ. ನೆಕ್ಸ್ಟು ಲಾಸ್ಟಲ್ಲಿ ಸಂಜೆ ಏಯ್ಟ್ ಏಯ್ಟ್ ತರ್ಟಿ ಹಂಗೆ ದೇವಸ್ಥಾನಕ್ಕೆ ಹೋದ್ವಿ. ಎಲ್ಲ ದೇವಸ್ಥಾನದಲ್ಲೂ ಆಲ್ಮೋಸ್ಟ್ ಪೂಜೆ ನಡೀತಾ ಇರುತ್ತೆ. ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ vlog. Thank you for watching. ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.